ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ಆರು ಗಂಟೆ ಆಗೋಯ್ತು ಆಲ್ರೆಡಿ. ಅಡುಗೆ ಆಯಿತು. ಇವಾಗ ತಿಂಡಿ ಏನು ಮಾಡೋದು ಅಂತ ತಲೆ ಓಡಲಿಲ್ಲ ಅಂತೇಳಿ plainchithranna ಮಾಡ್ತಾಯಿದ್ದೀನಿ. ಅಂದರೆ ಅನ್ನ ಒಗ್ಗರಣೆ ಅಂತ ಕರೀತಾರೆ ನಮ್ಮ ಕಡೆ. ಜಾಸ್ತಿ ಜಾತ್ರೆ ಮಾಡೋಂಗಿಲ್ಲ, ಸಿಂಪಲಾಗಿ ಈರುಳ್ಳಿ, ಕಾಯಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಇಷ್ಟರಲ್ಲೇ ಮಾಡೋದಂಥದ್ದು. ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಮಾಡಿ ಅನ್ನ ಹಾಕಿದ್ರೆ ಸೂಪರ್ ಟೇಸ್ಟ್ ಆಗಿರುತ್ತೆ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ಅಂದರೆ ಸುಸ್ತಾದಾಗ ಅಥವಾ ಕೆಲ ಮಾಡೋಕ್ಕಾಗಲ್ಲ ಅಂತ ರೈಸ್ ಐಟಮ್ ಮಾಡಬೇಕು ಅಂದಾಗ, ಸಿಂಪಲಾಗಿರಬೇಕು ಅಂದಾಗ ಈ ಥರ ಮಾಡಿ ಸಖತ್ತಾಗಿರುತ್ತೆ ಮಾತ್ರ. ಜಸ್ಟ್ ಒಗ್ಗರಣೆ ಮಾಡಿ ಅನ್ನ ಹಾಕೋದಷ್ಟೇ, ಬಿಸಿ ಅನ್ನ. ಪುನಿ ಫಸ್ಟು ತಿಂತಾ ಇರಲಿಲ್ಲ, ಇವಾಗಂತೂ ಸಖತ್ ಇಷ್ಟಪಟ್ಟು ತಿಂತಾರೆ. ಅದಕ್ಕೋಸ್ಕರ ಯಾವತ್ತಾರು ಒಂದೊಂದು ದಿನ ಈ ಥರ ಮ್ಯಾನೇಜ್ ಮಾಡಿಬಿಡ್ತೀನಿ ಲೇಟಾಗಿ ಎದ್ದಿದ್ದ ದಿನ. ಸೊ ಆರು ಗಂಟೆ ಆಗೋಗ್ಬಿಟ್ಟಿತ್ತಲ್ಲ, ಹಾಗಾಗಿ ಅದನ್ನೇ ಮ್ಯಾನೇಜ್ ಮಾಡಿದೆ. ಸಾಹೇಬರು ಇವಾಗ ಕಾಫಿ ಕುಡಿತಾ ಕೂತಿದ್ದಾರೆ. ಸ್ನಾನ ಆಯಿತು, ಗುರ್ರಾಯಿಸ್ತವ್ರೆ ಅವರು ನನ್ನ ವೀಡಿಯೋ ಮಾಡೋದಕ್ಕೆ. ಏನು ಮಾಡಿ ಸಾಯ್ಲಿ ಅನಿಸುತ್ತೆ ನನಗಂತೂ. ಒಂದ್ಸಲ ವೀಡಿಯೋ ಮಾಡ್ಕೋಬೇಕು ಅಂತ ಆಸೆ ಆಗ್ತಿರುತ್ತೆ ಫ್ರೆಂಡ್ಸ್. ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ತಿರ್ತಾರೆ ಗೊತ್ತಾ, ಅವಾಗ ಮೊಬೈಲ್ ನೋಡ್ತಿದ್ದಂಗೆ ಬೈತಾರೆ. ಸೊ ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಸುಮ್ಮನೆ ಮಾಡ್ಕೊತಾ ಇರ್ತೀನಿ ಬಂಡಿ ಥರ. ಈಗ ಹೂ ಬಿಟ್ಟಿತ್ತು ಒಂದು ರೋಸು, ಅದಕ್ಕೆ ಅವ್ರಿಗೆ ಕಿತ್ಕೊಡೋಣ ಅಂತೇಳಿ ಗಣಪತಿ ಹತ್ರ ಇಡ ಇಡ್ತಾರೆ ಅವರು. ಅದಕ್ಕೆ ನಾನು ದೇವರಿಗೆ ಸೇವಂತಿಗೆ ಹೂವೆಲ್ಲ ತಗೊಂಡಿದ್ದೆ. ಸೊ ಹಾಗಾಗಿ ಕೊಡ್ತಾಯಿದ್ದೀನಿ. ಹೊರಟ್ರು ಸಾಹೇಬರು. ನೀವಾದರೂ ಕಮೆಂಟ್ ಮಾಡಿ ಫ್ರೆಂಡ್ಸ್, ಬ್ರೋ ವ್ಲಾಗಲ್ಲಿ ಬನ್ನಿ ಏನಾಗಲ್ಲ ಅಂತ ಹೇಳಿ. ಸೊ ದೊಡ್ಡ ಅಪರಾಧ ಕ್ರೈಮ್ ಅನ್ನೋ ಥರ ಆಡ್ತಾ ಇರ್ತಾರೆ. ಚಮ್ಮ ಪ್ಲೀಸ್ ಕಣಪ್ಪ, ಇದೊಂದು ಮಾಡ್ಕೋತೀನಿ ಇದೊಂದು ಮಾಡ್ಕೋತೀನಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಮಾಡ್ಕೋತೀನಿ ಫ್ರೆಂಡ್ಸ್ನ. ಏನಾದರೂ ಪುನಿ ಪುನೀತ್ ಅವರು ಇದ್ರೊಳಗಡೆ ಕಣ್ ವ್ಲಾಗಲ್ಲಿ ಕಂಡ್ರು ಅಂದರೆ ಅಂದರೆ ಅವತ್ತಿನ ದಿನ ನಾನು ಅವ್ರ ಕೈ ಕಾಲು ಹಿಡ್ದಿರ್ತೀನಿ ಅಂತ. ನನಗಂತೂ ನಗು ಬರುತ್ತೆ ಫ್ರೆಂಡ್ಸ್ ವೀಡಿಯೋ ಎಡಿಟ್ ಮಾಡ್ಬೇಕಾದ್ರೆ. ಅವ್ರನ್ನ ಕಳಿಸ್ಬಿಟ್ಟು ಸ್ವಲ್ಪ ಹೊತ್ತು ಆದಮೇಲೆ ನಾನು ಹೋದ ತಕ್ಷಣ ಬಾಗಿಲೆಲ್ಲ ಸಾರಿಸಲ್ಲ, ಸ್ವಲ್ಪ ಹೊತ್ತಾದಮೇಲೆ ಬಾಗಿಲೆಲ್ಲ ತೊಳೆದು ಕಾಂಪೌಂಡೆಲ್ಲ ತೊಳೆದು ರಂಗೋಲಿ ಹಾಕಿದ್ದೀನಿ. ಇವತ್ತು ಯೂಟ್ಯೂಬಲ್ಲಿ ನೋಡ್ಕೊಂಡು ಹಾಕ್ತೆ ಫ್ರೆಂಡ್ಸ್, ಆದರೂ ಸ್ವಲ್ಪ ಪರವಾಗಿಲ್ಲ, ಅಂದರೆ ನೀಟಾಗಿ ಬಂದಿಲ್ಲ, ಆದರೆ ಪರವಾಗಿಲ್ಲ, not bad ಅಂತ ಅನ್ನಿಸ್ತು, ಚೆನ್ನಾಗಿ ಬಂದಿದೆ. ನಾಳೆ ಬೇರೆ ಟ್ರೈ ಮಾಡ್ತೀನಿ. ಸೊ ಅವ್ರನ್ನ ಕಳಿಸ್ಬಿಟ್ಟು ಮತ್ತೆ ಪಾತ್ರೆ ಎಲ್ಲ ಇದ್ದು ಸ್ವಲ್ಪ ತೊಳ್ಕೊಂಬಿಡೋಣ ಅಂತೇಳಿ, ಪುನರ್ವಿನ್ನೂ ಎದ್ದಿಲ್ಲ, ಅವ್ನು ತೊಳ್ಕೊ ಎದ್ದೇಳೋ ಅಷ್ಟರೊಳಗೆ ಪಾತ್ರೆ ತೊಳ್ಕೊಂಬಿಡೋಣ ಅಂತೇಳಿ ತೊಳ್ಕೊತಾ ಇದ್ದೀನಿ. ಇವಾಗ ಅಣ್ಣ ಬೇರೆ ಇಲ್ಲ ನಮ್ಮ ಜೊತೆ, ಹಂಗಾಗಿ ಸ್ವಲ್ಪ ಕಡಿಮೆನೇ ಪಾತ್ರೆ. ನಾನು ನಾನು ಒಂದ್ಸಲ ತೊಳೆದ್ಮೇಲೆ ಮತ್ತೆ ಇನ್ನೇನು ನಾನು ಪುನ್ ಪುನರ್ವು ಅಷ್ಟೇ ಅಲ್ವಾ, ಸೊ ಒಂದು ತಟ್ಟೆ ಅಥವಾ ಒಂದು ಲೋಟ ಇರುತ್ತೆ, ಅವಾಗವಾಗೇ ತೊಳೆದ್ಬಿಡ್ತೀನಿ. ಇವಾಗೇನಷ್ಟು ಪಾತ್ರೆಗಳು ಮಾಡ್ಕೊತಾ ಇಲ್ಲ ನಾನು. ಪಾತ್ರೆ ತೊಳೆದಾದ್ಮೇಲೆ ಟೀ ಮಾಡ್ಕೊಂಡು ಕುಡಿಬೇಕು, ತುಂಬ ಹೊತ್ತಾಯಿತು ಅಲ್ಲೇ ಅಲ್ಲೇ ಏಳುವರೆ ಆಗ್ತಾ ಬಂತು. ಕಸ ಹಾಕೋಣ ಅಂತ ಹೇಳಿ ಇವತ್ತು ಮಲಗಲಿಲ್ಲ. ಮತ್ತೆ ಚಳಿ ಬೇರೆ ಆಗ್ತಿತ್ತು ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಚಳಿ ಆಗ್ತಿತ್ತು ಇವತ್ತು, ಸಿಕ್ಕಾಪಟ್ಟೆ ಮೋಡ ಬೇರೆ ಆಗಿತ್ತು, ತಣ್ಣಗಾಗ್ತಾಯಿತ್ತು, ಗಾಳಿ ಬೀಸ್ತಾಯಿತ್ತು. ಪುನಿ ಅಂದರೆ ಇಂಥ ಟೈಮಲ್ಲಿ ಏನಾದರೂ ನಾನು ಪಾತ್ರೆ ತೊಳೆದ್ರೆ ಬೈತಾರೆ, ಹೋಗು ಆಮೇಲೆ ಕೊರಿಕಂಡು ಕುತ್ಕೊಂತೀಯ ಶೀತ ಕೆಮ್ಮು ಆದರೆ ಅಂತ ಹೇಳ್ತಿರ್ತಾರೆ. ಆದರೆ ನಾನೇ ಕೆಲಸಗಳು ಮುಗಿಸ್ಬಿಟ್ಟು ಕುತ್ಕೊಂಡ್ರೆ ಆಮೇಲೆ ನೆಮ್ಮದಿಯಾಗಿ ಕುತ್ಕೋಬೋದಲ್ಲ ಅಂತೇಳಿ ನಾನೇ ಸುಮ್ಮನೆ ಪಾತ್ರೆ ತೊಳಿತಾ ಇರ್ತೀನಿ. ಸ್ವಲ್ಪ ಇದ್ದು ಇವತ್ತೇನು ಜಾಸ್ತಿ ಇರಲಿಲ್ವಲ್ಲ, ಅದ್ಲಾಗಿ ತೊಳೆದ್ಬಿಟ್ರೆ ಆಗೋಗ್ಬಿಡುತ್ತೆ, ತೊಳೆದಿದ್ದನ್ನೆಲ್ಲ ಗುಡಿಸ್ಬಿಟ್ರೆ ಮತ್ತೆ ಯೂನಿಫಾರ್ಮ್ ತೊಳೆಯೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಸೊ ಎಲ್ಲ ಪಾತ್ರೆಗಳೆಲ್ಲ ತೊಳೆದಾಯ್ತು. ಅಷ್ಟರೊಳಗಲೆ ಪುನರ್ವು ಕೂಗ್ತಾ ಇದ್ದ ಅಮ್ಮ ಅಂತ, ಇರು ಕಂದ ಬಂದೆ ಅಂತ ಹೇಳ್ಬಿಟ್ಟು ಹಂಗೆ ಇದನ್ನೆಲ್ಲ ಗುಡಿಸ್ಬಿಟ್ಟೆ ಹೋಗ್ಬಿಟ್ಟೆ. ಕಸ ಅಷ್ಟರೊಳಗೆ ಬಂದರು ಕಸ ಹಾಕಿ ಮತ್ತು ಅವನಿಗೆ ಬೂಸ್ಟ್ ಕಾಯಿಸ್ಕೊಡ್ಬೇಕು. ಎದ್ದ ತಕ್ಷಣ ಬೂಸ್ಟ್ ಇಲ್ಲ ಅಂದರೆ ಅವ್ನು ಇರೋದೇ ಇಲ್ಲ ಫ್ರೆಂಡ್ಸ್. ಬೂಸ್ಟ್ ಕಾಯಿಸ್ಕೊಟ್ಟೆ. ಸ್ವಲ್ಪ ಹಾಲಿಗೆ ನಾನು ಒಂದು ಸ್ವಲ್ಪ ಬೂಸ್ಟ್ ಹಾಕ್ತೀನಿ ಅಷ್ಟೇ, ಸಕ್ಕರೆ ಯಾವುದನ್ನು ಆ್ಯಡ್ ಮಾಡಲ್ಲ. ಅವ್ನಿಗೆ ಇಷ್ಟನೇ ಆಗಲ್ಲ ಸಕ್ಕರೆನಾರ ಹಾಕಿದ್ರೆ ಅವ್ನು ಕುಡಿಯೋದೇ ಇಲ್ಲ. ಸೊ ಅವನಿಗೆ ಕುಡಿಸ್ಬಿಟ್ಟು ಬಂದು ನಾನು ಟೀ ಮಾಡಿಕೊಂಡೆ. ನನಗಂತೂ ಟೀ ಇಲ್ಲ ಅಂದರೆ ಆಗೋದೇ ಇಲ್ಲ ಫ್ರೆಂಡ್ಸ್, ಟೀ ಕುಡಿಲೇಬೇಕು ನಾನಂತೂ. ದಿನದಲ್ಲಿ ಒಂದು ಎರಡು ಸಲನಾದ್ರು ಟೀ ಕುಡಿಲ್ಲ ಅಂದರೆ ಡೇ ಕಂಪ್ಲೀಟ್ ಅಲ್ಲ. ನಾನೆಲ್ಲ ವ್ಲಾಗಲ್ಲೂ ಹೇಳ್ತಾನೆ ಇರ್ತೀನಿ. ಸೊ ಹಾಗಾಗಿ ಹಾಲು ಸ್ವಲ್ಪ ನೀರು ಸಕ್ಕರೆ ಟೀ ಪುಡಿ ಹಾಕಿ ಚೆನ್ನಾಗಿ ಮಣಸಿ ಸೋಸಿ ಕುಡಿತಾಯಿದ್ರೆ ಎಂಥ ಫಸ್ಟ್ರೇಷನ್ ಇದ್ದರೂ ಮಾಯ ಆಗೋಗ್ಬಿಡುತ್ತೆ. ನಿಜವಾಗ್ಲೂ ನನಗೆ ಎಷ್ಟು ತಲೆನೋವು ಅಥವಾ ಏನಾದ್ರು ಬೇಜಾರು ಅಥವಾ ಹೊಟ್ಟೆ ಹಸಿವು ಅಂದಾಗ ನಾನು ಕುಡಿಯೋದೇ ಟೀ. ಯಾರೆಲ್ಲ ಟೀ ಕುಡಿತೀರಾ ಹಾಗೆ ಕಮೆಂಟ್ ಮಾಡಿ. ಇನ್ನು ಪುನರ್ವು ಅವರು ಮುನಿಸ್ಕೊಂಡ್ಬಿಟ್ಟಿದ್ದಾರೆ, ಯಾಕೆ ಅಂತ ಹೇಳ್ತೀನಿ.
ಅಲ್ಲ ಬಾಯಿಲಿ, ಅವ್ರ ಮನೆಗೆ ಹೋಗಿ ಅವ್ರನ್ನೇ ರೋಪ್ ಹಾಕ್ತೀಯಲ್ಲ, ನಿನ್ನೇನು ಮಾಡಬೇಕು?
ಇವ್ನು ಮತ್ ನೋಡಮ್ಮ ಕೊಡಲ್ಲ.
ಈ ಅವ್ರದಲ್ವೇ ನಾವು ದುಡ್ಡು, ನಾವೇನು ದುಡ್ಡು ಕೊಟ್ಟಿದ್ವೇನವ?
ನೀವು ಮತ್ ಬೈಯೋ.
ಏನಂತ ಒದಬೇಕಾ?
ಅವರು ಪಕ್ಕದ ಮನೆಯವರು ಮ ಕುಂದಾಪುರಕ್ಕೆ ಹೋಗ್ತಾಯಿದ್ರು, ಅಂದರೆ ಅವರು ನೇಟಿವ್ ಕುಂದಾಪುರ ಅಂತೆ, ಅಲ್ಲಿಗೆ ಹೋಗ್ತಾಯಿದ್ರು. ಸೊ ಇವನಿಗೇನೋ ಕೊಡಿಸ್ಕೊಂಡು ಬಂದಿದ್ದಾರೆ, ಮತ್ತು ಕೊಡಲ್ಲ ಅಂತ ಸುಮ್ಮನೆ ಹಂಗಂದ್ರೆ ಅಷ್ಟೇ. ಅಷ್ಟಕ್ಕೆ ಹೆಂಗೆ ಬೈದ ಅಂದರೆ ಅವರಿಗೆ, ಬಿಡು ಆಯಿತು ಕೊಡ್ತೀನಿ ಅಂತ ಹೇಳಿ ಸಮಾಧಾನ ಮಾಡಿದ್ರು. ಇನ್ನು ಸಾಹೇಬ್ರದ್ದು ಸ್ವಲ್ಪ ಹೊತ್ತು ಆಟ ಆಡಿ ಊಟ ಮಾಡಿಸಿ ಇವಾಗ ಸ್ನಾನ ಮಾಡಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಸೋಪು ಫಸ್ಟು ಡರ್ಮಡೇವ್ ಹಾಕ್ತಾಯಿದ್ದೆ, ಇವಾಗ ಸಂತೂರೇ ಹಾಕ್ತೀನಿ. ಅದು ಫು ತುಂಬ ಕಾಸ್ಟ್ಲಿ ಆಯಿತು, ಸೊ ಹಂಗಾಗಿ ಸುಮ್ಮನೆ ಆದೆ. ಕ್ರೀಮ್ ಅಂತೂ ಡರ್ಮಡಿವೇ ಹಾಕ್ತೀನಿ. ಅಂದರೆ ಡೈಲಿ ಏನು ಹಚ್ಚಲ್ಲ, ಅವ್ನು ಹಚ್ಚಿಸ್ಕೊಳ್ಳಲ್ಲ ಫ್ರೆಂಡ್ಸ್. ಅದು ಫುಲ್ಲು ನೀರು ನೀರು ಥರ ಇರುತ್ತಲ್ವ, ಅವ್ನು ಹಚ್ಚೋಕೆ ಹೋದ್ರೇ ಕೀರಾಡ್ತಾನೆ. ಸೊ ಹಾಗಾಗಿ ಹಚ್ಚೋದೇ ಇಲ್ಲ. ಇವತ್ತೊಂದು ಯಾಕೋ ಗೊತ್ತಿಲ್ಲ, ಸ್ನಾನ ಮಾಡ್ಸೋಕೆ ತುಂಬ ಹಠ ಮಾಡ್ತಿತ್ತು ಮಗ. ಅದು ಹಂಗೆಲ್ಲ ಹಠ ಮಾಡಲ್ಲ, ಇವತ್ತು ಯಾಕೋ ಗೊತ್ತಿಲ್ಲ ತುಂಬ ಹಠ ಮಾಡ್ತಾಯಿತ್ತು. ಹೋಗ್ಲಿ ಬಿಡು ಅಂತ ನಾನೇ ಸಮಾಧಾನ ಮಾಡ್ಕೊಂಡು ಮಾಡಿಸ್ತಾಯಿದ್ದೆ. ನನಗೆ ನಾನು ಗ್ಯಾಸಲ್ಲೇ ಕಾಯಿಸ್ಕೊತೀನಿ ನೀರ, ಚೆನ್ನಾಗಿ ಕುದಿಯಂಗೆ ಕಾಯಿಸ್ಕೊಂಡು ಬೆರಕೆ ಮಾಡ್ಕೋತೀನಿ. ಅವ್ನು ಸ್ನಾನ ಮಾಡಿಸ್ಕೊಂಡು ಮಲ್ಕೊಂಬಿಟ್ರೆ ಇನ್ನು ತುಂಬ ಹೊತ್ತು ಮಲಗ್ತಾನೆ. ಸೊ ಇವಾಗ ಬ್ರಷ್ ಮಾಡಿಸ್ಬಿಟ್ಟು ಮುಖ ತೊಳೆದು, ಅಂದರೆ ನಾನು ಏನಂದರೆ ಸಣ್ಣ ಮಗಿನಲ್ಲಿಂದನೂ ಹಂಗೆ ಫ್ರೆಂಡ್ಸ್, ನಾನು ನೀರು ಇದೇ ಮಲಗಿಸ್ಬೇಕು ಅವನನ್ನು. ಅವಾಗಿಂದ ಅಭ್ಯಾಸ ಆಗೋಗ್ಬಿಟ್ಟೈತೆ. ಎಲ್ಲಾರು ಒಂದೊಂದು ದಿನ ಅಪ್ಪಿತಪ್ಪಿ ಮಿಸ್ ಆದರೆ ಒಂಥರ ಕಿರಿಕಿರಿ ಮಾಡ್ಕೊತಾನೆ. ಅವನದಾದ್ಮೇಲೆ ನಾನು ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ಮಲ್ಕೊಂಡೆ. ಇನ್ನು ಸಾಹೇಬ್ರದ್ದು ಸ್ನಾನನೂ ಆಯಿತು. ಗೌಡ್ರಿಗೆಲ್ಲ ಸುತ್ತಿ ಬಟ್ಟೆನ ಇದೇ ಆ್ಯಂಗಲಲ್ಲಿ ಮಲ್ಕೋತಾನೆ ಫ್ರೆಂಡ್ಸ್. ನಾನು ಹಿಂಗೇನೆ ಅವನು ಅವಾಗಿಂದನೂ ಹುಟ್ಟಿದ ಮಗುವಿನಿಂದನೂ ಹಿಂಗೆ ಸುತ್ತಿ ಮಲಗಿಸೋದು. ಅವಾಗ ತಲೆ ಸುತ್ತಾ ಇದ್ದು, ಇವಾಗ ತಲೆ ಬಿಟ್ಬಿಟ್ಟು ಮೈಗೆ ಮಾತ್ರ ಸುತ್ತಿ ಮಲಗಿಸ್ತೀನಿ. ಈಗ ಎದ್ದ ಐದು ಗಂಟೆಲಿ.
Hi hello, welcome back to my YouTube channel friends. ನನ್ನ ಮಗ ನೋಡಿ ಫ್ರೆಂಡ್ಸ್, ಇರೋ ಥರ ಕಾಣಿಸ್ತೈತೆ ಇವತ್ತು. ಏನ್ ಚಿನ್ನಮ್ಮ,
ಅಮ್ಮ, ಅದು ಒಂದೊಂದು ಓದಲ್ಲ.
ಏ ತೋರ್ಸವ ಇರ್ಲಿ ಫ್ರೆಂಡ್ಸ್ಗೆ. ಕೂತ್ಕೋ ಕೂತ್ಕೋ.
ಲಡ್ಡು ಆನೆ.
ಲಡ್ಡು ಆನೆ ಫ್ರೆಂಡ್ಸ್ ಇದು. ಯಾವ್ದ್ರಲ್ಲಿ ಬರುತ್ತೆ ಲಡ್ಡು ಆನೆ?
ಅಮ್ಮ ಇದು ಅಮ್ಮ ಇದು ಬೇರೆ ಬೇರೆಕ್ಕಿಂತ ಪಾತು.
ಬೇಬಿ ಆನೆಗಿಂತ ಫಾಸ್ಟ್ ಫ್ರೆಂಡ್ಸ್.
ಇದು ಆ ಅದು ಓಡೋಕ್ಕಿಂತಲೇ ಮುಂಚೆ ಗೆದ್ಬಿಡುತ್ತೆ.
ಹೌದಾ?
ಹ್ಮ್.
ಹೇಳಿ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಅನ್ನು.
ಲಡ್ಡು.
ಅನ್ನವ?
ಅಮ್ಮ, ಇವತ್ತು ಪಾತ್ಕ ನೂರನ್
ಹ್ಞೂ ಪಾಸ್ತಾ ನೂಡಲ್ಸು ಸಾಂಬಾರ.
ಪಾತ್ಕ ನಾನೇ ಮಾಡಬೇಕು, ಪಪ್ಪಂಗೆ ಉಪ್ಪಿಟ್ಟು ಕೊಡಬೇಕು.
ಹ್ಞೂ ಪಪ್ಪು ಉಪ್ಪಿಟ್ಟು ನಿಂಗೆ ನೂಡಲ್ಸಾ?
ಹ್ಞೂ, ನನಗೆ ಪಾಚ್ಕ.
ಪಾಸ್ತಾನಾ?
ಹ್ಞೂ
ಪಾಸ್ತಾ ತಿಂತೀಯ ನೀನು?
ಹ್ಞೂ ಹ್ಞೂ.
ತಿಂತೀಯಾ? ಹೇಗಿರುತ್ತದು?
ಎಮ್ಮೆ ಎಮ್ಮೆ ಆಗಿರುತ್ತೆ.
ಹೌದಾ?
ಹ್ಞೂ
ಅಯ್ಯೋ ಅಯ್ಯೋ ಅಯ್ಯೋ.
ಫೋನೇ ಮುಟ್ಬಿಡ್ತೀನಿ.
ಮುದ್ದೆ ತಿನ್ನು.
ಅಮ್ಮ, ನನಗೆ ಮುದ್ದೆ ಇಷ್ಟ ಇಲ್ಲ, ಚೆನ್ನಾಗೇ ಇಲ್ಲಲ್ಲ.
ಹ್ಮ್
ಪಾತ್ಕನ ನನಗೆ ಬೇಕು. ಇಲ್ಲ ಅಂಗಡಿ ಐತೆ ಅಲ್ವಾ?
ಹ್ಮ್
ಮತ್ತೆ ಬರ್ಬೇಕು.
ಮನೇಲೇ ಐತಲ್ಲ,
ಮತ್ತೆ ಎಲ್ಲಿ ಕಾಣ್ತಿಲ್ಲ.
ಅಲ್ಲಿ ಬಾಕ್ಸಲ್ಲಿದೆ ಪಾಸ್ತಾನಾ?
ಕೊಡು.
ಇನ್ನು ಮಾಡೇ ಇಲ್ಲ.
ಹ್ಞೂ, ಮತ್ತೆ ಮಾಡಮ್ಮ.
ಮತ್ ಮಾಡಮ್ಮ.
ಮತ್ತೆ ಮತ್ತೆ ಇಟ್ಟಲ್ಲಿ ಮತ್ತೆ ಮೆಣಸಿನ್ಕಾಯಲ್ಲಿ.
ಮೆಣಸಿನ್ಕಾಯಿ ಹಾಕ್ತಾರಾ ಪಾಸ್ತಾಗೆ?
ಹ್ಞೂ ಹ್ಞೂ, ಅವಾಗಲೇ ಸೂಪರ್ ರೆಡಿ ಆಗೋ ಮುಂಚೆ ತಟ್ಟಿಗಳು ಬರ್ತವೆ.
ಹ್ಮ್ ಹೌದಾ?
ಹ್ಞೂ.
ಓಕೆ ಪುಟ್ಟು,
ಓಕೆ ಅಮ್ಮ.
ಓಕೆ ಪುಟ್ಟು.
ಇಲ್ಲಾರು
ನನ್ನ ಕೂದಲು ಏನು ಮಾಡ್ತಿದ್ಯಾ? ಇರೋದೊಂಚೂರು ಅದುವೇ
ಇಲ್ಲಾರು ಹೆಂಗೆ ಅಮ್ಮ ದೊಡ್ಡದಾಗಿ ಬೈ ಬೇಳುತ್ತೆ ಬಿಡು.
ಇರೋದೊಂಚೂರು ಬಿಡಾವಾ. ದೊಡ್ಡದಾಗಿ ಬೆಳೀತಾ ಇಲ್ಲ ಮಗನ, ಎಲ್ಲ ಉದುರೋಗ್ತೈತೆ.
ಯಾಕೆ?
ಗೊತ್ತಿಲ್ಲ ಪುಟ್ಟಮ್ಮ.
ನಮ್ಮ ತಲೆ ಬಾಚ್ಕಮ್ಮ.
ಬಾಚ್ಕೊಂಡಿದ್ದಾನಲ್ಲಮ್ಮ.
ಮತ್ತೆ ಹಿಂಗ್ ಬಾಚ್ಕ ಇಲ್ಲ ತರ.
ಓಹ್, ಹೀರೋ ಥರ ನೀನು ಹೀರೋ, ನಾನು ಹೀರೋಯಿನ್ನು.
ಹ್ಮ್
ಹೀರೋ ಜೊತೆಲಿ ಇರೋದು ಹೀರೋಯಿನ್ನು. ಗಂಡಸ್ರೆಲ್ಲ ಹೀರೋ, ಹೆಣ್ಮಕ್ಳೆಲ್ಲ ಹೀರೋಯಿನ್ನು. ಗೊತ್ತಾಯ್ತಾ?
ಹ್ಮ್ ಹೇಳಿದ್ದು
ಏನು ಗೊತ್ತಾಯ್ತು? ನಾನು ಏನು ಹೇಳ್ದೆ?
ಕಣ್ಣು ಒಳ್ಳೆದು ಮತ್ತೆ ಕೆಟ್ಟು ಮತ್ತೆ ಈಲಗಳು.
ಹಾಂ
ಅಮ್ಮ, ನಿನ್ ಕೂದಲು ಒಂದ್ ಸ್ವಲ್ಪ ಕೊಡು.
ಹ್ಞೂ
ಇದು
ಓ ಬಿಡು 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 ಬಿಡು, ಅದು ಮುಟ್ಬಾರ್ದು ಮಗನೇ.
ಯಾಕೆ?
ಅದು ಜೇಜಿ,
ಯಾಕೆ?
ಅದು ಪಪ್ಪ ಜೇಜಿ. ಇಷ್ಟು ನಗ್ತಿರೋದು
ನಿನಗೆ ಈಗ
ಪಪ್ಪ ಜೇಜಿ. ಏಯ್ ಬಿಡು.
ಹೆಂಗೆ ಇನ್ನೊಂದ್ಸರಿ ಹೇಳು.
ಏ ಬಿಡ ಬಿಡ, ಪಪ್ಪ ಜೇಜಿ, ಪಪ್ಪ ಜೇಜಿ. ಇದೇನು? ಪಪ್ಪ ಜೇಜಿ, ಪಪ್ಪ ಜೇಜಿ. ಇದು ಇದು ದೊಡ್ಡಜ್ಜಿ, ಇದು ಪಪ್ಪ ಜೇಜಿ.
ಹ್ಮ್.
ನಾಯಿ ಮರಿ, ನಾಯಿ ಮರಿ ತಿಂಡಿ ಬೇಕೇ?
ಇನ್ನೊಂದ್ಸರಿ ಅಥವಾ ಇನ್ನೊಂದ್ಸರಿ ಹಾಕತೇಳು.
ನಾಯಿ ಮರಿ, ನಾಯಿ ಮರಿ ತಿಂಡಿ ಬೇಕೇ? ತಿಂಡಿ ಬೇಕು, ತೀರ್ಥ ಬೇಕು, ಎಲ್ಲ ಬೇಕು. ತಿಂಡಿ ಏಕೆ ಬೇಕು ನಾಯಿ ಮರಿ? ನನಗೂ ಅಷ್ಟೇ ಗೊತ್ತಿರೋದು ನಾಯಿ ಮರಿ. ಮರ್ತೋಗ್ಬಿಟ್ಟೈತಿ ನಾಯಿ ಮರಿ. ಒಂದು ಎರಡು ಹೇಳು, ಒಂದು ಎರಡು.
ಒಂದು ಒಂದು ಎರಡು ಬೆಲ್ಲದ ಎರಡು, ಮೂರು ನಾಲ್ಕು, ನಾಲ್ಕು, ಐದು ಆರು, ಬೇಳೆ ಚಾರು, ಏಳು ಎಂಟು, ಧಮಾಕ್ ಕಲ್ಲಕದಂತೆ,
ಬಾಳೆಲೆ ಎರಡು, ಮೂರು ನಾಲ್ಕು, ಅನ್ನ ಹಾಕು, ಐದು ಆರು, ಬೇಳೆ ಸಾರು, ಏಳು ಎಂಟು, ಪಲ್ಯಕ್ಕೆ ದಂಟು, ಒಂಬತ್ತು ಹತ್ತು,
ಒಂಬತ್ತು ಎಂಟು, ಕಲ್ಲಕ್ಕೆ
ಎಲೆ ಮುದಿರೆತ್ತು,
ಎಲ್ಲ ಮೊದಲೇ ಎತ್ತು,
ಒಂದರಿಂದ ಹತ್ತು,
ಒಂದರಿಂದ ಎಂಟು.
ಈಗಿತ್ತು ಈಗಿತ್ತು ಊಟದ ಆಟವು
ಹ್ಮ್ ಈಗಿತ್ತು ಮುಗಿತಿತ್ತು.
ವಾವ್! ಇದು ಎಲ್ಲಿ ನೋಡ್ದ ನೀನು?
ಮೊಬೈಲಲ್ಲಿ.
ಮೊಬೈಲಲ್ಲಿ ನೋಡ್ದ?
ಹ್ಮ್ ಹ್ಮ್
ಬರುತ್ತೆ ಇದು ನಿನಗೆ? ಮತ್ತೆ ಹೇಳಲೇ ಇಲ್ಲ.
ಅಮ್ಮ ನೀನು ಮತ್ತೆ ನೀ ಮತ್ತೆ ಮಾರು.
ಹ್ಮ್.
ಇನ್ನು ಸಾಂಬಾರು ಬಂದು ಸೊಪ್ಪಿನ ಸಾರು ಮಾಡೋಣ ಅಂತೇಳಿ ಹೊಲದ ಸೊಪ್ಪು ಊರಿಂದ ತೊಗೊಂಬಂದಿದ್ನಲ್ಲ, ಹೊಲದ ಸೊಪ್ಪು ಮತ್ತು ಸ್ವಲ್ಪ ತರಣಿ ಕಾಳು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಇದು ಫುಲ್ ಗ್ರೀನ್ ಇತ್ತಲ್ಲ, ಖಾರ ಇರುತ್ತೆ ಅಂತ ಹೇಳಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ. ಎಷ್ಟು ಬೇಕಷ್ಟು ನೀರು, ಉಪ್ಪು ಹಾಕಿ ಒಂದು ನಾಲ್ಕು ವಿಷಲ್ ಹೊಡೆಸ್ಬೇಕು ಫ್ರೆಂಡ್ಸ್. ಅಂದರೆ ತರಣಿ ಕಾಳಲ್ವ, ಸ್ವಲ್ಪ ಬೇಯೋದು ಕಷ್ಟ. ಸೊ ಹಾಗಾಗಿ ಒಂದು ನಾಲ್ಕು ವಿಷಲ್ ಬೇಯಿಸ್ತೀನಿ ನಾನು. ಚೆನ್ನಾಗಿ ಬೆಂದಾದಮೇಲೆ ತೆಗ್ ರಸ ತೆಕ್ಕೊಂಡು ಖಾರ ರುಬ್ಕೊಳ್ಳೋದು. ಅಷ್ಟರೊಳಗೆ ಇದು ಮೊನ್ನೆ ನಿನ್ನೆ ಸೇವಂತಿಗೆ ಹೂ ಕೊಟ್ಟಿದ್ರಲ್ಲ, ಅದನ್ನ ಹಂಗೆ ಇಟ್ಟಿದ್ದೆ ನೀರಲ್ಲಿ. ಇವಾಗ ಅದನ್ನು ತೆಗ್ದಿಡೋಣ ಅಂತ ಹೇಳಿ ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಒಂದಂದರೆ ನಾನು ಏನು ಅಂದ್ಕೊಂಡೆ, ಒಂದೊಂದೇ ಹೂವು ಅಂದ್ಕೊಂಡೆ, ಇಲ್ಲ ಅದು ಒಂದೊಂದು ಗಿಡನೇ ಕಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು. ಪುನರ್ವಂತು ನಂಗೆ ಕೊಡಮ್ಮ ನಂಗೆ ಕೊಡಮ್ಮ ಅಂತ ತಲೆ ತಿಂತಾಯಿತ್ತು. ಅದು ಇವಾಗ ಹೂವಿನ ರೇಟ್ ಬೇರೆ ಕಡಿಮೆ ಆಗಿದೆ ಫ್ರೆಂಡ್ಸ್. ಆಚೆ ವರ್ಷ ಹೋದ ವರ್ಷವೂ ಕಡಿಮೆನೇ ಸ್ವಲ್ಪ, ಆಚೆ ವರ್ಷ ಅಂತೂ ಫ್ರೆಂಡ್ಸ್ ಮಾತಾಡೋಂಗಿಲ್ಲ ಹೂವಿನ ರೇಟು ಮುನ್ನೂರು ರೂಪಾಯಿ ಇನ್ನೂರು ರೂಪಾಯಿ ತನಕ ಹೋಗಿತ್ತು. ಇವಾಗ ಪಾಪ ಕೆ ಜಿಗೆ ಮೂವತ್ತು ರೂಪಾಯಿ ಫ್ರೆಂಡ್ಸ್, ಕೆ ಜಿ ಮೂವತ್ತು ರೂಪಾಯಿ ತೊಗೊಂಡೆ ನಾನು ನಿನ್ನೆ, ಯೆಲ್ಲೋ ಕಲರ್ ತೊಗೊಂಡೆ. ಇವತ್ತು ಕಟ್ಟಿಡಬೇಕು, ನಾಳೆ ಶುಕ್ರವಾರ ಕಟ್ಟಿಡ್ತೀನಿ. ಸೊ ಫುಲ್ ಫೈನಲಿ ಇಷ್ಟು ಹೂವು ಆಯಿತು. ಎಷ್ಟು ಚೆಂದ ಇತ್ತು ಅಂದರೆ ಹೂವು ಸಖತ್ತಾಗಿತ್ತು. ಆಮೇಲೆ ಅದನ್ನೆಲ್ಲ ಎತ್ತಿಟ್ಟು ಈಗ ಸಾಂಬಾರಿಗೆ ಹೆಚ್ಕೊಂಡು ಈರುಳ್ಳಿ ಬೆಳ್ಳುಳ್ಳಿ ಹುರ್ಕೋತಾ ಇದ್ದೀನಿ.
ಯಾವಾಗಲೂ ಬಸ್ಸಾರಿಗೆ ಈರುಳ್ಳಿ ಬೆಳ್ಳುಳ್ಳಿ ಹುರ್ಕೋಬೇಕು. ಇನ್ನು ಒಲೆ ಇದ್ದರೆ ಸು ಈರುಳ್ಳಿ ಬೆಳ್ಳುಳ್ಳಿನ ಫುಲ್ ಗಡ್ಡೆನೇ ಹಾಕಿ ಕೆಂಡದಲ್ಲಿ ಸುಟ್ಕೊತಾರೆ. ಅದಂತೂ ಸಖತ್ತಾಗಿರುತ್ತೆ. ನಮ್ಮ ಅಜ್ಜಿ ಮಾಡೋರು, ನಮ್ಮ ಅಪ್ಪನ ಅಮ್ಮ, ನಿಜವಾಗ್ಲೂ ಅಪ್ಪ ಅವ್ರ ಸಾರಂತೂ ಇವತ್ತು ನೆನಪಿದೆ ಫ್ರೆಂಡ್ಸ್ ನನಗೆ. ಅಷ್ಟು ಚೆನ್ನಾಗಿ ಮಾಡ್ತಾರೆ ಸಾಂಬಾರಂತೂ. ನಾನು ಯಾವಾಗಲೂ ಚೆನ್ನಾಗಿ ಮಾತಾಡಿ ಹೋದಾಗೆಲ್ಲ ಹೇಳ್ತಿದ್ದೆ, ಅವ್ವ ನಿನ್ನ ಕೈ ಸಾರು ಊಟ ಮಾಡ್ಬೇಕು ಕಣವ್ವ ಅಂತ ಹೇಳ್ತಿದ್ದೆ. ಪದಾರ್ಥ ಮಾಡಿರೋಂತೂ ಬಾಯಲ್ಲಿ ನೀರು ಬರುತ್ತೆ, ಆ ಥರ ಮಾಡೋರು. ಏನೂ ಹಾಕ್ತಾಯಿರ್ಲಿಲ್ಲ ಇಂಗ್ರೀಡಿಯೆಂಟ್ಸ್, ಆದರೂ ಅಷ್ಟು ಚೆನ್ನಾಗಿ ಬರೋದು. ಈಗ ಬೇಯಿಸಿಟ್ಕೊಂಡಿರೋಂಥ ಹಸಿರು ಮೆಣಸಿನ್ಕಾಯಿ, ಅಂದರೆ ಸೊಪ್ಪೊಳಗೆ ಬೇಯಿಸಿದ್ನಲ್ಲ ಅದು, ಸ್ವಲ್ಪ ಕಾಯಿ ಹಾಕಬೇಕು ಫ್ರೆಂಡ್ಸ್. ಜಾಸ್ತಿ ಕಾಯಿ ಹಾಕಿದ್ರೆ ಕಾಯಿ ಬಜ್ಜಿ ಆಗೋಗ್ಬಿಡುತ್ತೆ. ಸ್ವಲ್ಪ ಕಾಯಿ ಹಾಕಿ ಆಮೇಲೆ ಸೊಪ್ಪು ಕಾಳನ್ನು ನಾನು ಆರಕ್ಕಿಟ್ಟಿದ್ದೆ, ಅದು ಸ್ವಲ್ಪ ಹಾಕ್ಕೊತಿದ್ದೀನಿ. ಇನ್ನೂ ಸ್ವಲ್ಪ ಸುಡ್ತಾನೆ ಇತ್ತು, ನೋಡಿ ಹಾಕ್ಕೊಳ್ಳಿ. ಆರಿಸ್ಬಿಟ್ಟು ಹಾಕ್ಕೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ಜಾರು ಸಿಡಿದು ಬಿಡುತ್ತೆ. ಅಂದರೆ ಜಾರು ಸಿಡಿಯಲ್ಲ, ಖಾರ ಎಲ್ಲ ಸಿಡಿದು ಬಿಡುತ್ತೆ. ಸೊ ಹಾಗಾಗಿ ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಸಾಂಬಾರು ಸೊಪ್ಪು ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಟೇಸ್ಟ್ ಮಾತ್ರ. ಮತ್ತು ಇನ್ನು ಒಂದು ನಾನು ಹುರ್ಕೊಂಡಿದ್ನಲ್ಲ ಅದನ್ನು ಡ್ರೈ ಮಾಡ್ಕೊ ಫ್ರೈ ಮಾಡ್ಕೊಂಡಿರೋಂಥ ಈರುಳ್ಳಿ ಬೆಳ್ಳುಳ್ಳಿ ಚೆನ್ನಾಗಿ ಹುರ್ಕೊಳ್ಳಿ. ಸ್ವಲ್ಪ ಒಂದೂವರೆ ಸ್ಪೂನಷ್ಟು ಜೀರಿಗೆ. ನಾನು ಸ್ವಲ್ಪ ಸಾಂಬಾರು ಮಾಡ್ತಾಯಿದ್ದೀನಿ ಅಷ್ಟೇ, ಹಂಗೆ ಹಂಗಾಗಿ ತೋರಿಸ್ತಾ ಇದ್ದೀನಿ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕು ಸ್ವಲ್ಪ ಜಾಸ್ತಿ ಮಾಡ್ಕೊತಾ ಹೋಗಿ ಅಷ್ಟೇ. ಆಮೇಲೆ ಸ್ವಲ್ಪ ಹುಣಸೆಹಣ್ಣು, ನಂಗೆ ಹುಣಸೆಹಣ್ಣು ಜಾಸ್ತಿ ಇರಬೇಕು, ಬಟ್ ಪುನಿಗೆ ಹುಣಸೆಹಣ್ಣು ಕಡಿಮೆ ಇರಬೇಕು, ಹಂಗಾಗಿ ಹುಣಸೆಹಣ್ಣು ಸ್ವಲ್ಪ ಹಾಕ್ತಾಯಿದ್ದೀನಿ. ನಾ ಸ್ವಲ್ಪ ಮೆಣಸು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಮೆಣಸು ಸಾಮಾನ್ಯವಾಗಿ ಯಾರೂ ಹಾಕಲ್ಲ, ಬಟ್ ನನಗೆ ಟೇಸ್ಟ್ ಇಷ್ಟ ಅಂತ ಸ್ವಲ್ಪ ಮೆಣಸನ್ನು ಆ್ಯಡ್ ಮಾಡ್ತೀನಿ. ಇನ್ನು ಖಾರ ರುಬ್ಕೊಂಡೆ. ಇನ್ನು ಒಗ್ಗರಣೆ ಮಾಡೋದಷ್ಟೇ. ಎಣ್ಣೆ ಬಿಟ್ಟು ಸಾಸಿವೆ ಹಾಕಿ, ಕೊತ್ತು ಕರಿಬೇವು ಹಾಕಿ, ಈರುಳ್ಳಿ ಹಾಕಿ ಒಗ್ಗರಣೆ ಮಾಡಿಕೊಂಡು ಸ್ವಲ್ಪ ಖಾರ ಹಾಕಿ ಇದು ಮಾಡಿ ಸರ ಸಪ್ಪೆಸ್ರನ್ನ ನಾವು ಎಷ್ಟು ಬೇಕೋ ಅಷ್ಟನ್ನು, ಅಂದರೆ ಸಪ್ಪೆಸ್ರು ಅಂದರೆ ನಾವು ಸಪ್ಪೆಸ್ರು ಅಂತೀವಿ, ಅದು ಬೇಯಿಸಿಟ್ಕೊಂಡಿರ್ತೀವಲ್ಲ ನೀರು, ಸೊಪ್ಪು ಕಾಳು ಎಲ್ಲ ಹಾಕಿ ಆ ನೀರನ್ನು ನೋಡಿಕೊಂಡು ಅದು ನಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾಡ್ಕೊಳ್ಳೋದಷ್ಟೇ. ಇದಂತೂ ಸೂಪರಾಗಿರುತ್ತೆ. ಕೆಲವೊಬ್ಬರು ಉಪ್ಸಾರು ಅಂತಾರೆ, ಕೆಲವೊಬ್ಬರು ಬಸ್ಸಾರು ಅಂತಾರೆ, ಕೆಲವೊಬ್ಬರು ಇನ್ನೇನಂತಾರೆ ಅಂತ ಗೊತ್ತಿಲ್ಲ. ನಾನು ಸೊ ನಮ್ಮ ಕಡೆ ಬಸ್ಸಾರು ಅಂತೀವಿ. ಸಖತ್ತಾಗಿರುತ್ತೆ. ಇದರಲ್ಲೂ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೊಂಡು ಊಟ ಮಾಡಿರೋಂತೂ ಅಮೃತ. ನನಗೆ ಹುಳಿ ಇಷ್ಟ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಹುಳಿ ಇಷ್ಟ. ನಾನು ನಿಂಬೆಹಣ್ಣೆಲ್ಲ ಹಿಂಡ್ಕೊಂಡು ತಿಂತೀನಿ. ಸೊ ಇನ್ನು ಸೊಪ್ಪು ಕಾಳು ಇತ್ತಲ್ಲ, ಅದನ್ನು ಕೂಡ ಈರುಳ್ಳಿ ಕಾಯಿ ಎಲ್ಲ ಸ್ವಲ್ಪ ಖಾರ ಎತ್ತಿಟ್ಕೊಂಡಿದ್ದೆ, ಅದನ್ನು ಹಾಕಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಮುದ್ದೆ ಬಂದಮೇಲೆ ಮಾಡೋಣ ಅಂತ ಹೇಳಿ ಈಗ ಅನ್ನ ಕಾಳು ಸಾಂಬಾರು ತಿನ್ನೋಣ ಅಂತೇಳಿ ಹೊಸ್ ಹೊಟ್ಟೆ ಹಸ್ದೋಗ್ತಿತ್ತು ಫ್ರೆಂಡ್ಸ್ ಇವತ್ತು ಯಾಕೋ. ಅದರಲ್ಲೂ ಬಸ್ಸಾರಂದರೆ ನನಗೆ ಬೇರೆ ಸಖತ್ ಇಷ್ಟ. ನಮ್ಮಮ್ಮ ಹೋದಾಗೆಲ್ಲ ಮಾಡಿಕೊಡೋರು ಊರಿಗೆ ಹೋದಾಗ. ಈಗ ಊಟ ಆಯಿತು ಫ್ರೆಂಡ್ಸ್, ನಂದು ಪುನರ್ವುದು.
ಊಟ ಆಯಿತು ಫ್ರೆಂಡ್ಸ್, ನನಗೆ ನಗು ಬರ್ತಿದೆ. ಊಟ ಆಯಿತು. ಇವಾಗ ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ಪುನೀತ್ ಈಗ ಜಸ್ಟ್ ಫೋನ್ ಮಾಡಿದ್ದೆ, ಅವ್ರು ಹೇಳಿದ್ರು ಹನ್ನೊಂದು ಗಂಟೆ ಡ್ರಾಪ್ ಹಾಕೊಂಡು ಬರ್ತೀನಿ ಅಂತ. ಎಸ್ಕಾರ್ಟ್ ಇದ್ದರೆ ಹನ್ನೆರಡುವರೆ ಒಂದು ಗಂಟೆ ಆಗುತ್ತೆ. ಅದೇ ಅಂದರೆ ಬೇರೆ ಗಾಡಿಗೆ ಹತ್ತಿಸ್ ಬರಬೇಕಲ್ಲ, ಸೊ ಹಾಗಾಗಿ ಎಸ್ಕಾರ್ಟ್ ಇಲ್ಲ ಅಂದರೆ ಬೇಗ ಹನ್ನೆರಡು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರು. ಹನ್ನೆರಡು ಅಂದ್ರೇ ಸಿ ಎನ್ ಜಿ ಹಾಕ್ಸ್ಕೊಂಡು ಸಿ ಎನ್ ಜಿಗೆ ಸಖತ್ ಕ್ಯೂ ಇರುತ್ತೆ. ಸೊ ಹನ್ನೆರಡುವರೆ ಒಂದು ಗಂಟೆ ಆಗುತ್ತೆ ಅವ್ರದ್ದು ಲೆಕ್ಕನೇ ಡೈಲಿ ಒಂದು ಗಂಟೆ. ಸೊ ನನಗೆ ಏನಕ್ಕೆ ಹೇಳ್ತಾರೆ ಡ್ರೈವರು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು, ಅದು ವೀಡಿಯೋನೇ ಬೇರೆ ಲೈಫೇ ಬೇರೆ. ಅಂದರೆ ಅದು ಕೇಳೋಕ್ಕಷ್ಟೇ ಚೆನ್ನಾಗಿರುತ್ತೆ, ಅದು ಪ್ರಾಕ್ಟಿಕಲಾಗಿ ಆ ಥರ ಇರಲ್ಲ. ಫುಲ್ ಅವ್ರು ಎಷ್ಟು ಡೆಡಿಕೇಶನ್ ಮಾಡ್ತಾರೆ ಡ್ರೈವಿಂಗ್ ಮೇಲೆ, ಅಷ್ಟೇ ವೈಫ್ ಅವ್ರದ್ದು ಕೂಡ ಹೆಂಡ್ತಿದ್ದು ಕೂಡ ಅಷ್ಟೇ ಕರ್ತವ್ಯ ಇರುತ್ತೆ. ಅವ್ರು ಬಂದಾಗ ಹೋದಾಗ ತಿಂಡಿ ಊಟ ಅವರು ನೋಡ್ಕೊಳ್ಳೋದು, ಮತ್ತು ಅವ್ರು ಎಷ್ಟೊತ್ತಿಗೋ ಬರ್ತಾರೆ, ಎದ್ದು ಬಾ ಬಾಗ್ಲು ನಿಜವಾಗ್ಲೂ ಕೆಲವೊಂದು ಒಂದು ಅರ್ಧ ಗಂಟೆ ಲೇಟ್ ಆದರೆ ನಿದ್ದೆ ಲೇಟ್ ಆದ್ರೇ ಯಾಕಪ್ಪ ಇದು ಅಂತ ಅನ್ನಿಸ್ತಿರುತ್ತೆ. ಅಂಥದ್ರಲ್ಲಿ ನಿದ್ದೆಗಣ್ಣಲ್ಲಿ ಬಂದು ಅವರು ಡೋರ್ ತೆಗೆದು ಊಟಕ್ಕಿಟ್ಟು ಅಷ್ಟರೊಳಗೆ ನಿದ್ದೆನೇ ಹೋಗ್ಬಿಟ್ಟಿರುತ್ತೆ. ಮಧ್ಯರಾತ್ರಿ ಒಂದು ಗಂಟೆ ಎರಡು ಗ ಹನ್ನೆರಡು ಗಂಟೆ ಒಂದು ಗಂಟೆ ಒಂದೊಂದು ಟೈಮು ಎರಡು ಗಂಟೆ ಆಗಿರುತ್ತೆ ಪುನಿ ಬರೋದು. ಸೊ ಎಷ್ಟು ಕಷ್ಟ ಇರುತ್ತೆ ಅಂದರೆ ಅದನ್ನು ಲೈಫ್ ಲೀಡ್ ಮಾಡೋರಿಗೆ ಗೊತ್ತು ಅದೆಷ್ಟು ಇರುತ್ತೆ ಅಂತ ಹೇಳ್ಬಿಟ್ಟು. ದೂರದಿಂದ ಡ್ರೈವಿಂಗ್ ಅಂದರೆ ಕ್ರೇಜು ಅದು ಇದು ಅಂತ ಹೇಳ್ಬೋದು, ಹೇಳೋದಕ್ಕಷ್ಟೇ ಅದು ಸೀಮಿತ. ಅದು ಪ್ರಾಕ್ಟಿಕಲಾಗಿ ಜೀವನ ಮಾಡೋರಿಗೆ, ಡ್ರೈವರ್ಗಳ ಫ್ಯಾಮಿಲಿಗೆ, ಡ್ರೈವರ್ ವೈಫ್ಗೆ ಗೊತ್ತಿರುತ್ತೆ ಜಾಸ್ತಿ. ಸೊ ಅದರಲ್ಲೂ ಬೆಂಗಳೂರಂಥ ಸಿಟೀಲಿ ಕೆಲಸ ಮಾಡೋದಂತೂ ತುಂಬ ತುಂಬಾ ಕಷ್ಟ. ಟ್ರಾಫಿಕಲ್ಲಿ ಒದ್ದಾಡಿಕೊಂಡು ಒಂದೊಂದು ಸಲ ಪುನೀತ್ ಫೋನ್ ಮಾಡಿರ್ತಾರೆ, ಎರಡು ಅವರಿಂದ ಜಾಮ್ ಆಗಿದೆ, ಮೂರು ಅವರಿಂದ ಜಾಮ್ ಆಗಿದೆ ಅಂತ ಹೇಳ್ತಿರ್ತಾರೆ. ಆ ಟ್ರಾಫಿಕ್ ಜಾಮಲ್ಲಿ ಕುತ್ಕೊಳ್ಳೋದಿದೆಯಲ್ಲ, ನಿಜವಾಗ್ಲೂ ಒಂದೊಂದು ಸಲ ವಾಶ್ರೂಮಿಗೆ ಹೋಗೋಕ್ಕೆ ಟೈಮ್ ಇರಲ್ಲ ಅವರಿಗೆ. ಬಾ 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 ಹೇಳೋದೇನೆ ಹೇಳ್ಬಿಡ್ಬೋದು, ಬಟ್ ಅದರಲ್ಲಿ ಆಳಕ್ಕೆ ಇಳ್ದಾಗಲೇ ಗೊತ್ತಾಗೋದು. ಯಾವುದೇ ಆಗಲಿ ಹತ್ರಕ್ಕೆ ಹೋದ್ಮೇಲೆ ಗೊತ್ತಾಗೋದು. ದೂರದ ಬೆಟ್ಟ ಯಾವತ್ತೂ ನುಣ್ಣಗೆ ಕಾಣೋದು, ಅದ್ರ ಹತ್ರ ಹೋದ್ರೇ ಅದರಲ್ಲಿ ಎಷ್ಟು ಕಲ್ಲು ಮುಳ್ಳು ಇದ್ದಾವೆ ಅಂತ ಗೊತ್ತಾಗೋದು. ಎಷ್ಟು ಕಷ್ಟಪಡ್ತಾರೆ ಅಂದರೆ ಡ್ರೈವರ್ಸು ನಿಜವಾಗ್ಲೂ. ಅದರಲ್ಲೂ ನಾನು ಹೇಳ್ದಂಗೆ I T ಕಂಪ್ನೀಲಿ ಏನಾದರೂ ಗಾಡಿ ಬಿಟ್ಟು ಡ್ರೈವರ್ ಆದ್ರಂತೂ ಸಿಕ್ಕಾಪಟ್ಟೆ ಕಷ್ಟ. ಇನ್ನು ಓಲಾ ಉಬರ್ ಮಾಡಿದ್ರೆ ಇನ್ನೊಂಥರ ಕಷ್ಟ. ಓಲಾ ಉಬರ್ದು ಪರಿಸ್ಥಿತಿ ಏನಂತ ಅಂದರೆ ಕೆಲವೊಂದ್ಸಲಿ ಡ್ಯೂಟಿನೇ ಬೀಳಲ್ಲ. ಶನಿವಾರ ಭಾನುವಾರ ಅತ್ಲಾಗ ಪುನಿ ಹೋಗೋದೇ ಬಿಟ್ಬಿಟ್ಟಿದ್ದಾರೆ ಇತ್ತೀಚೆಗಂತೂ, ಹೋಗೇ ಇಲ್ಲ ಬಿಡಿ, ಹೋಗೋದೇ ಇಲ್ಲ. ಅಷ್ಟು ಕಷ್ಟ ಅಂದರೆ ಡ್ಯೂಟಿಗಳು ಬೀಳಲ್ಲ ಒಂದೊಂದು ಸಲ. ಎಷ್ಟೊತ್ತಿಗೆ ಹೋದ್ರೂ ಕಾಯ್ದು ಕಾಯ್ದು ಸಾಕಾಗಿ ಸುಮ್ಮನೆ ಸಿ ಎನ್ ಜಿ ವೇಸ್ಟ್ ಮಾಡ್ಕೊಂಡು ಬರಬೇಕಾಗತ್ತೆ. ಸೊ ಹಂಗೆ ಇರುತ್ತೆ ಪರಿಸ್ಥಿತಿ ಒಂದೊಂದು ಟೈಮು. ಹೇಳಕ್ಕೆ ಚಂದ ಅಷ್ಟೇ ಫ್ರೆಂಡ್ಸ್, ಯಾವುದಾದ್ರೂ ಅಷ್ಟೇ, ಈ ಫೀಲ್ಡ್ ಅಂತ ಅಲ್ಲ, ಯಾವುದೇ ಫೀಲ್ಡ್ ಆದ್ರೂ ಕಷ್ಟ ಇರುತ್ತೆ. ಬಟ್ ಸ್ವಲ್ಪ ರೈತ್ರದ್ದು, ಡಾಕ್ಟ್ರದ್ದು ಮತ್ತು ಸೈನಿಕರದ್ದು ಫಾ ಇಷ್ಟು ಡ್ರೈವರ್ಸ್ ಸಿಕ್ಕಾಪಟ್ಟೆ. ನನ್ನ ನಾನು ಅಂದ್ಕೊಂಡಿರೋ ಪ್ರಕಾರ ರೈತ್ರದ್ದು ಮತ್ತು ಡ್ರೈವರ್ದು ಸೈನಿಕರದ್ದು ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ. ನಾನು ನನಗೆ ಗೊತ್ತಿರೋ ಪ್ರಕಾರ ಅಷ್ಟೇ. ಅವ್ರ ಜೀವ ಅವ್ರ ಕೈಲೇ ಇರಲ್ಲ, ಕಷ್ಟ.
ಇವತ್ತು ವ್ಲಾಗ್ನ ಏನು ಮಾಡ್ತೀನಿ ಆಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಯಾಕೋ ಒಂಥರ ನಿದ್ದೆ ಎಳಿತಾ ಇದೆ. ಈಗ ಟೈಮ್ ಬಂದು ಹತ್ತು ಹತ್ತು ಕಾಲು ಆಗೋಯ್ತು. ಈಗ ಮುದ್ದೆ ಮುದ್ದೆ ಮಾಡೋಕೆ ಇಟ್ಟಿದ್ದೀನಿ. ಸೊ ಮುದ್ದೆ ಒಂದು ಮಾಡಿಬಿಟ್ಟು ಹಾಸ್ಕೊಂಡ್ಬಿಟ್ಟು ಮಲ್ಕೊಂಬಿಡ್ತೀನಿ. ಬೆಳಗ್ಗೆ ಎದ್ದು ಕೆಲಸ ನೋಡ್ಕೊತೀನಿ. ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ದಯವಿಟ್ಟು. ಡ್ರೈವರ್ ಬಗ್ಗೆ ಹೇಳಿದ್ದೀನಿ, ಅದ್ರ ಬಗ್ಗೆ ಏನನ್ಸ್ತಂತ ಕಮೆಂಟ್ ಮಾಡಿ ಆಯಿತಾ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಇನ್ನೇನು ಮಾಡಿ ನೋಡಿ ಸಪೋರ್ಟ್ ಮಾಡಿ. ಅಲ್ಲಿವರೆಗೂ take care, thank you, bye.